ಹಾಯ್ ಹಲೋ ನಮಸ್ಕಾರ. ಈ ಮೆಟ್ಲಿಂಗ್ ರಸ್ತೆಗೆ ಹೊಂದ್ಕೊಂಡಂಥ ಜಾಗ 3.5 ಎಕರೆ. ಈ 3.5 ಎಕರೆ ಜಾಗದಲ್ಲಿ 2.5 ಎಕರೆ ರೆಡಿ ಟು ರಿಜಿಸ್ಟ್ರಿಗಿದೆ. 1 ಎಕರೆ ಡಾಕ್ಯುಮೆಂಟ್ ರೆಡಿ ಆಗಬೇಕು. ಈಗ 2.5 ಎಕರೆನ ಕೊಡೋದಕ್ಕೆ ರೆಡಿ ಇದ್ದಾರೆ. ಈ ಪಕ್ಕದಲ್ಲಿ ವ್ಯೂ ಇದೆ. ವಿಲೇಜಿಂದ 3/4 ಕಿಲೋಮೀಟ್ರು ಡಿಸ್ಟೆನ್ಸ್ ಆಗುತ್ತೆ. ನೋಡಿ, ಈ ಕಡೆ ಏನಿತ್ತು ಬದದಿಂದ ಆ ಕಡೆ ಇದೆ. ಇದು ಡಾಕ್ಯುಮೆಂಟ್ ರೆಡಿ ಆಗಬೇಕಿದು 1 ಎಕರೆ ಡಾಕ್ಯುಮೆಂಟ್ ರೆಡಿ ಆಗಬೇಕು. ಈ ಬದದಿಂದ ಈ ಫೆನ್ಸಿಂಗ್ವರೆಗೂ ಡಾಕ್ಯುಮೆಂಟ್ ರೆಡಿ ಟು ರಿಜಿಸ್ಟ್ರಿಗಿದೆ. ಕ್ಲಿಯರ್ ಆಗಿದೆ ಡಾಕ್ಯುಮೆಂಟು. ನೋಡಿ, ಇದು ಜಮೀನು ಏನು ಫೆನ್ಸಿಂಗ್ ಕಲ್ಲು ಹಾಕಿದ್ದಾರೆ ನೋಡಿ. ಈಗ ಬಂದು ನಾನು ಹೇಗೆ ಕೈ ತೋರಿಸ್ತಾ ಇದ್ದೀನಿ, ಇಲ್ಲಿ ಬಂದು ಹಿಂಗೆ ಸ್ಟ್ರೈಟ್ ಹೋಗಿ ಮತ್ತೆ ಎಲ್ ಶೇಪ್ ಆಕಾರದಲ್ಲಿ ಬರುತ್ತೆ ಮುಂದೆ. ನೋಡಿ, ಇಲ್ಲಿ ಈ ಫೆನ್ಸಿಂಗ್ ಹೋಗುತ್ತೆ. ಈಗ ಸ್ಟ್ರೈಟಾಗಿ ಈ ಫೆನ್ಸಿಂಗ್ ಹೋಗುತ್ತೆ, ತಿರ್ಗಿ ಅಲ್ಲಿ ದೇವಮೂಲೆ ಕಟ್ಟಾಗುತ್ತೆ, ಬಾಕ್ಸಾಗಿ ಬರುತ್ತೆ ಇದು. ಇದು ವಾಸ್ತು ಪ್ರಕಾರ ಕುಬೇರನ ಮೂಲೆ ಮತ್ತು ದೇವಮೂಲೆ ಎರಡೂ ಬೆಳ್ಕೊಂಡಿದೆ. ಪರ್ ಎಕರೆ ಬಂದು 65 ಲಕ್ಷ ಹೇಳ್ತಾ ಇದ್ದಾರೆ. Light negotiable, clear document, general property, ready to ರಿಜಿಸ್ಟ್ರಿಗೆ ಇರ್ತಕ್ಕಂಥ ಈ ಪ್ರಾಪರ್ಟಿ 2.5 ಎಕರೆ ರೆಡಿ ಟು ರಿಜಿಸ್ಟ್ರು. 1 ಎಕರೆ ಮಾತ್ರ ಡಾಕ್ಯುಮೆಂಟ್ ರೆಡಿ ಆಗಬೇಕು. ಬೆಂಗಳೂರಿಂದ ಈ ಲ್ಯಾಂಡ್ಗೆ 70 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ ಈ ಲ್ಯಾಂಡ್ಗೆ 70 ಕಿಲೋಮೀಟ್ರ್ ಆಗುತ್ತೆ. ಜೊತೆಗೆ ವ್ಯೂ ನಿಯರ್ ಇರೋದ್ರಿಂದ ತುಂಬ ಲೊಕೇಶನ್ ತುಂಬ ಚೆನ್ನಾಗಿದೆ. ಅಕ್ಕಪಕ್ಕ ತೋಟಗಳಿದೆ. ಕಮ್ಮಿ ಬಜೆಟಲ್ಲಿ ನೋಡ್ತಾ ಇರೋರಿಗೆ ಹೇಳಿ ಮಾಡಿಸಿರ್ತಕ್ಕಂಥ ಜಾಗ. ಹೇಗೆ ಬೇಕೋ ಆ ರೀತಿ ಇದನ್ನು ಕಲ್ಟಿವೇಷನ್ ಮಾಡಿ ಡೆವಲಪ್ ಮಾಡ್ಕೊಳ್ಬೋದು. ಆಸಕ್ತರು ಸಂಪರ್ಕಿಸಿ. Sai Baba properties, Channapatna ವಿಲೇಜ್. ಈ ಲ್ಯಾಂಡಿಂದ 3/4 ಕಿಲೋಮೀಟ್ರು ಡಿಸ್ಟೆನ್ಸಲ್ಲಿದೆ. ಚನ್ನಪಟ್ಟಣ ರಿಜಿಸ್ಟ್ರೇಷನ್ನು. ಚನ್ನಪಟ್ಟಣ ಬಸ್ ಸ್ಟ್ಯಾಂಡಿಂದ ಈ ಲ್ಯಾಂಡ್ಗೆ 8 ಕಿಲೋಮೀಟ್ರ್ ಆಗುತ್ತೆ. ಈ ಕಲ್ಲಿಂದ ಆ ಕಲ್ಲುವರೆಗೂ ಬರುತ್ತೆ. ಜೊತೆಗೆ ಈಗ ನಾನು ಇಲ್ಲೇನು ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ ಈ ಪ್ರಾಪರ್ಟಿ, ಇನ್ನು ಕೈ ಏನು ತೋರಿಸ್ತಾ ಇದ್ದೀನಿ, ಈ ಲ್ಯಾಂಡ್ ಇದು ಡಾಕ್ಯುಮೆಂಟ್ ರೆಡಿ ಆಗಬೇಕು. ಈ ಬದದಿಂದ ಆ ಕಡೆಗೆ ಡಾಕ್ಯುಮೆಂಟ್ ರೆಡಿ ಟು ರಿಜಿಸ್ಟ್ರ್ ಇದೆ.